ವೀಕ್ಷಕರೇ ನಮಸ್ತೆ. ನಾನು 3 ವರ್ಷದ ಹಿಂದೆ ಒಂದು ESIC video ಮಾಡಿ ಹಾಕಿದ್ದೆ. ಅದರಲ್ಲಿ ಇನ್ನೂ ತುಂಬ ಡೌಟ್ ಇದೆ ಅಂತ ತುಂಬ ಜನ ಕಾಮೆಂಟ್ ಮಾಡಿದ್ರಿ. ಸೊ ಅದಕ್ಕೆ ಇನ್ನೂ ಕ್ಲಿಯರಾಗಿ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದು ಮೆಡಿಕಲ್ ಬೆನಿಫಿಟ್. ಮೆಡಿಕಲ್ ಬೆನಿಫಿಟ್ ಅಂದರೆ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ, ಅಥವಾ ಆಕ್ಸಿಡೆಂಟ್ ಆದರೆ, ಅಥವಾ ಡ್ಯೂಟಿ ಟೈಮ್ನಲ್ಲಿ ಹಾವು ಕಚ್ಚಿದ್ರೆ, ಅಥವಾ ಏನೇ ತೊಂದರೆ ಆದರೂ ESIC ಹಾಸ್ಪಿಟಲಲ್ಲಿ ಅಥವಾ ESIC ಡಿಸ್ಪೆನ್ಸರಿನಲ್ಲಿ ಅಥವಾ ESIC tie-up ಹಾಸ್ಪಿಟಲಲ್ಲಿ ನೀವು ಟ್ರೀಟ್ಮೆಂಟ್ ತೊಗೋಬೋದು. ಆದರೆ ESIC tie-up ಹಾಸ್ಪಿಟಲಲ್ಲಿ ನೀವು ಟ್ರೀಟ್ಮೆಂಟ್ ತೊಗೋಬೇಕು ಅಂದರೆ ನಿಮಗೆ ESIC doctor refer ಮಾಡಿರಬೇಕು. ಆವಾಗ ಮಾತ್ರನೇ ನಿಮಗೆ ಟೈಅಪ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಸಿಗೋದು ಫ್ರೀಯಾಗಿ. ಇವಾಗ ಕೆಲವ್ರಿಗೆ ಡೌಟ್ ಇರುತ್ತೆ, ಇವಾಗ ಏನಾದರೂ ಜ್ವರ ಬಂತು ಅಂದರೆ ನೀವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ರೀಫಂಡ್ ಸಿಗುತ್ತಾ ಅಂತ ಅಂದರೆ ಈ ರೀತಿ ಹೋದರೆ ಖಂಡಿತ ಸಿಗಲ್ಲ. ESIC doctor refer ಮಾಡಿದ್ರೆ ಮಾತ್ರನೇ ರೀಫಂಡ್ ಸಿಗೋದು. ಉದಾಹರಣೆಗೆ ESIC insured ಪರ್ಸನ್ಗೆ ಹುಷಾರಿಲ್ಲ ಅಂದ್ಕೊಳ್ಳಿ, ಅವನು ESIC ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆದರೆ ಆತನಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಸಿಗುತ್ತೆ, ಹಾಗೆ ಫ್ರೀಯಾಗಿ ಮೆಡಿಸನ್ ಕೂಡ ಸಿಗುತ್ತೆ, ಹಾಗೆ ESIC ಕಡೆಯಿಂದ ಸ್ಯಾಲ್ರಿ ಕೂಡ ಸಿಗುತ್ತೆ. ಎರಡನೇದು ಮೆಡಿಕಲ್ ಬೆನಿಫಿಟ್ಸ್ ಫಾರ್ ಡಿಪೆಂಡೆಂಟ್ಸ್. ಇದರಲ್ಲಿ ಕೂಡ ನೀವು ESIC ಹಾಸ್ಪಿಟಲ್ಗೆ ಹೋಗಬೇಕು. ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ನಿಮಗೆ ESIC doctor refer ಮಾಡಿದ್ರೆ ಮಾತ್ರನೇ ಬೆನಿಫಿಟ್ ಸಿಗುತ್ತೆ. ಹಾಗೆಯೇ ಇದರಲ್ಲಿ ನಿಮ್ಮ ತಂದೆ ತಾಯಿ ಹಾಗೂ ನಿಮ್ಮ ಮಕ್ಳಿಗೂ ಕೂಡ ಬೆನಿಫಿಟ್ ಸಿಗುತ್ತೆ. ನಿಮ್ಮ ಮಕ್ಕಳಿಗೆ 25 ವರ್ಷ ಆಗೋವರೆಗೂ ಬೆನಿಫಿಟ್ ಸಿಗುತ್ತೆ. ಮೂರನೇದು sickness benefit. In case insured person ಆಫೀಸಿಂದ ಮನೆಗೆ ಹೋಗುವಾಗ ಆಕ್ಸಿಡೆಂಟ್ ಆಯಿತು ಅಂತ ಅಂದ್ಕೊಳ್ಳಿ, ಅದನ್ನು ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿಸಿದಾಗ 24 ಗಂಟೆ ಒಳಗಡೆ ESIC ಡಿಸ್ಪೆನ್ಸರಿಗೆ ಇನ್ಫಾರ್ಮ್ ಮಾಡಬೇಕು. ಆವಾಗ ಮಾತ್ರನೇ ಬೆನಿಫಿಟ್ ಸಿಗುತ್ತೆ. ಆದರೆ ESIC ಡಿಸ್ಪೆನ್ಸರಿಯಿಂದ ಪೇಷಂಟ್ ಕಂಡೀಷನ್ಸ್ ನೋಡಿಕೊಂಡು ESIC officers ಕಡೆಯಿಂದ ಡಿಸಿಷನ್ ತಗೊಳ್ತಾರೆ. ನಾಲ್ಕನೇದು ಮೆಟರ್ನಿಟಿ ಬೆನಿಫಿಟ್. ಇದರಲ್ಲಿ ಇನ್ಶೂರ್ಡ್ ಪರ್ಸನ್ನು ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ರೀಫಂಡ್ ಸಿಗುತ್ತೆ. ಆದರೆ ಇದರಲ್ಲಿ ಎಷ್ಟು ಖರ್ಚು ಮಾಡಿರ್ತಾರೋ ಅಷ್ಟು ಸಿಗಲ್ಲ. ಆದರೆ ಒಂದು ನಾರ್ಮಲ್ ಹಾಸ್ಪಿಟಲಲ್ಲಿ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕ ಹಾಕಿ 30ರಿಂದ 40% ರೀಫಂಡು ಆಗ್ಬೋದು. ಇದು ESIC ಆಫೀಸರ್ಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ 6 ತಿಂಗಳು ರಜನ ನೀವು ಕ್ಲೈಮ್ ಮಾಡ್ಕೋಬೋದು. ಇನ್ನು ESIC ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ನಿಮಗೆ ಮೆಡಿಸನ್ ಕೂಡ ಫ್ರೀ ಬರುತ್ತೆ, ಟ್ರೀಟ್ಮೆಂಟ್ ಕೂಡ ಫ್ರೀ ಬರುತ್ತೆ. ಐದನೇದು dependent benefits. In case insured person work ಮಾಡುವಾಗ ಡೆತ್ ಆಯಿತು ಅಂತ ಅಂದರೆ ಯಾರು ಡಿಪೆಂಡೆಂಟ್ ಇರ್ತಾರೋ ಅವ್ರಿಗೆ ಮಂತ್ಲಿ ಪೆನ್ಷನ್ ಕೂಡ ಸಿಗುತ್ತೆ. ವೀಕ್ಷಕರಿಗೆ ಕೆಲವು ಡೌಟ್ಸ್ನ ನಾನು ಕ್ಲಿಯರ್ ಮಾಡಿದ್ದೀನಿ ಅನ್ಕೋತೀನಿ. Thank you.